ನೀವು ದೈನಂದಿನ ಜೀವನದಲ್ಲಿ ಮಾಡುತ್ತಿರುವ ಕೆಲವು ಸಾಮಾನ್ಯ ತಪ್ಪುಗಳನ್ನು ತಿದ್ದುಕೊಂಡು ಉತ್ತಮ ಆರೋಗ್ಯವನ್ನು ಹೊಂದುತ್ತೀರಿ. ಪ್ರಮುಖ ಅಂಶಗಳು. ಒಂದು. ಅತಿಯಾಗಿ ಶಿಹಿತ ಆಹಾರ, ಜಂಕ್ ಫುಡ್ ಸೇವನೆ. ಜಂಕ್ ಫುಡ್ನಲ್ಲಿ ಪ್ರಮಾಣವಿಲ್ಲದ ಕೊಬ್ಬು, ಉಪ್ಪು, ಸಕ್ಕರೆ ಇರುತ್ತದೆ. ಇದು ದೇಹದಲ್ಲಿ ಕೊಬ್ಬು ಜಮೆಯಾಗಿಸಲು ಕಾರಣವಾಗುತ್ತದೆ. ಹೃದಯದ ಸಮಸ್ಯೆಗಳು, ಡಯಾಬಿಟಿಸ್, ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗಬಹುದು. ಪಾಕ ಶೈಲಿಯ ಆಹಾರ ಸೇವನೆಯನ್ನು ಉತ್ತೇಜಿಸಿ. ಬದಲಿಗೆ ಸೇವಿಸಬೇಕಾದವು ಹಣ್ಣು, ತರಕಾರಿಗಳು, ಸಂಪೂರ್ಣ ಧಾನ್ಯಗಳು, ಸಾಂಬಾರು, ರಾಗಿ ಮುದ್ದೆ, ಸಜ್ಜೆ ಇತ್ಯಾದಿ. ಎರಡು. ಅತಿಯಾಗಿ ಸಕ್ಕರೆ ಬಳಕೆ. ಸಕ್ಕರೆ ದೇಹದ ಇನ್ಸುಲಿನ್ ಮಟ್ಟವನ್ನು ಏರಿಸುತ್ತದೆ. ಈ ಕಾರಣದಿಂದ ಡಯಾಬಿಟಿಸ್ ಹಾಗೂ ಮೂತ್ರದ ಸಮಸ್ಯೆಗಳು ಉಂಟಾಗಬಹುದು. ದಂತ ಸಮಸ್ಯೆಗಳು, ತೂಕ ಹೆಚ್ಚಳ, ಶಕ್ತಿಯ ಕೊರತೆ ಉಂಟಾಗಬಹುದು. ಪರ್ಯಾಯ ಬೆಲ್ಲ, ನು ಸ್ಟೀವಿಯಾ ಪೌಡರ್ ಅಥವಾ ಶುದ್ಧ ಬಾಳೆಹಣ್ಣು ಸಿಹಿ. ಮೂರು. ಆಲ್ಕೋಹಾಲ್ ಸೇವನೆ ಮತ್ತು ಧೂಮಪಾನ. ಆಲ್ಕೋಹಾಲ್ ಮತ್ತು ಸಿಗರೇಟ್ನಲ್ಲಿರುವ ರಾಸಾಯನಿಕಗಳು ಲಿವರ್, ಶ್ವಾಸಕೋಶ, ಮೆದುಳಿಗೆ ಹಾನಿ ಉಂಟುಮಾಡುತ್ತವೆ. ಕ್ಯಾನ್ಸರ್, ಹೃದಯಾಘಾತ, ಮಾನಸಿಕ ಸಮಸ್ಯೆಗಳು ಎದುರಾಗಬಹುದು. ಜೀವನ ಚಟುವಟಿಕೆ ಕುಂಠಿತವಾಗುತ್ತದೆ, ಕುಟುಂಬ ಬಾಂಧವ್ಯಕ್ಕೂ ಹಾನಿ. ಪರ್ಯಾಯ ನಿಂಬೆಸಾರು, ಬಟರ್ ಮಿಲ್ಕ್, ಹಸಿವಿಲ್ಲದ ಸಮಯದಲ್ಲಿ ನೀರು ಕುಡಿಯುವುದು. ನಾಲ್ಕು. ಆಯಾಸವಿಲ್ಲದ ಜೀವನಶೈಲಿ, ಸೆಡೆಂಟ್ರಿ ಲೈಫ್ಸ್ಟೈಲ್. ಹೆಚ್ಚು ತಕ್ಷಣ ಕೆಲಸ, ಕೂತು ಕೆಲಸ ಮಾಡುವ ಅಭ್ಯಾಸದಿಂದ ದೇಹದ ಚಲನೆ ಕಡಿಮೆ. ತೂಕ ಹೆಚ್ಚಳ, ಬೆನ್ನು ನೋವು, ಕೀಲು ನೋವುಗಳು ಸಾಮಾನ್ಯವಾಗುತ್ತವೆ. ದೇಹದ ರಕ್ತ ಸಂಚಾರಿ ವ್ಯವಸ್ಥೆ ಶಕ್ತಿಹೀನವಾಗುತ್ತದೆ. ತಿದ್ದುಪಡಿ: ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ, ಓಡಾಟ ಅಥವಾ ಯೋಗ. ಐದು. ನಿದ್ರಾ ಕೊರತೆ ಅಥವಾ ಅವ್ಯವಸ್ಥಿತ ನಿದ್ರೆ. ಆರರಿಂದ ಎಂಟು ಗಂಟೆಗಳ ನಿದ್ರೆ ಅತ್ಯವಶ್ಯಕ. ನಿದ್ರೆ ಕೊರತೆಯಿಂದ ಮೆದುಳಿನ ಶಕ್ತಿಯು ಕುಂದುತ್ತದೆ. ಒತ್ತಡ, ನೆನಪಿನ ಕೊರತೆ, ವಾತಾವರಣಕ್ಕೆ ತಾಳಮೇಳ ತಪ್ಪುವುದು. ಪರ್ಯಾಯ ನಿತ್ಯವೂ ನಿಶ್ಚಿತ ಸಮಯಕ್ಕೆ ಮಲಗುವುದು, ಮೊಬೈಲ್ ದೂರ ಇಡುವುದು. ಆರು. ಹೊಂದಿಕೆಯಾಗದ ಭಾವನಾತ್ಮಕ ಜೀವನ. ಮನಸ್ಸಿನ ಒತ್ತಡ, ಹೋರಾಟ, ಕ್ರೋಧ, ಅಸಹನೆಗಳು ಆರೋಗ್ಯಕ್ಕೆ ತೀವ್ರ ಶತ್ರುಗಳು. ಇವುಗಳು ರಕ್ತದೊತ್ತಡ, ತೊಂದರೆಗಳನ್ನು ಹೆಚ್ಚು ಮಾಡುತ್ತವೆ. ಮಾನಸಿಕ ಆರೋಗ್ಯ ದೊಡ್ಡ ಹಾನಿಗೆ ದಾರಿ ಮಾಡುತ್ತದೆ. ಪರ್ಯಾಯ ಧ್ಯಾನ, ಪ್ರಾಣಾಯಾಮ, ಸ್ನೇಹಿತರೊಡನೆ ಸಮಯ ಕಳೆಯುವುದು. ಏಳು. ಅತಿಯಾದ ಮೊಬೈಲ್ ಮತ್ತು ಸ್ಕ್ರೀನ್ ಟೈಮ್. ಕಣ್ಣುಗಳ ಮೇಲೆ ಒತ್ತಡ, ನಿದ್ರೆ ಕೊರತೆ, ದೇಹದ ಕ್ರಿಯೆಗಳಲ್ಲಿ ಅಸಮತೋಲನ, ಮನಸ್ಸಿನ ಒತ್ತಡ, ಗೊಂದಲ ಹೆಚ್ಚಾಗುತ್ತದೆ. ಸಾಮಾಜಿಕ ಸಂಬಂಧಗಳು ಹದಗೆಡುವ ಸಾಧ್ಯತೆ. ಪರ್ಯಾಯ ಪ್ರತಿದಿನ ಒಂದು ಗಂಟೆ ಪಠಣ, ಪ್ರಕೃತಿಯ ನಡುವೆ ಸಮಯ ಕಳೆಯುವುದು. ಎಂಟು. ತಕ್ಷಣ ಗ್ರಾಟಿಫಿಕೇಶನ್ ಅಥವಾ ಕ್ಷಣಿಕ ತೃಪ್ತಿ ಚಟಗಳು. ಹೆಚ್ಚು fast food, video games, reels ವೀಕ್ಷಣೆ ಇತ್ಯಾದಿಗಳು. ಇದು ಸಮಯ ನಾಶ ಮತ್ತು ದೃಢ ಮನೋಭಾವ ಕುಂದಿಸುತ್ತವೆ. ಸಾಧನೆಗೆ ಹತ್ತಿರ ಹೋಗುವ ಬದಲಿಗೆ ಹಾಳಾಗುವ ಸಾಧ್ಯತೆ. ಪರ್ಯಾಯ ಸುದೀರ್ಘ ಗುರಿ ಹೊಂದಿ, ದಿನಚರಿಯನ್ನು ರೂಪಿಸಿಕೊಳ್ಳಿ. ಒಂಬತ್ತು. ಆರೋಗ್ಯ ತಪಾಸಣೆ ಕಡೆ ನಿರ್ಲಕ್ಷ್ಯ. ವರ್ಷಕ್ಕೊಮ್ಮೆ ಆರೋಗ್ಯ ತಪಾಸಣೆ ಅಗತ್ಯ. ಶೀಘ್ರ ನಿರ್ಣಯದಿಂದ ಬಹುಸಂಖ್ಯೆಯ ಕಾಯಿಲೆಗಳನ್ನು ನಿಯಂತ್ರಿಸಬಹುದು. ರಕ್ತದೊತ್ತಡ, ಚುಕ್ಕಾಣಿ, ಶ್ವಾಸಕೋಶ, ಕಿಡ್ನಿ ಇತ್ಯಾದಿಗಳನ್ನು ಗಮನದಲ್ಲಿಡುವುದು ಮುಖ್ಯ. ಪರ್ಯಾಯ, ಸಾರ್ವಜನಿಕ ಆರೋಗ್ಯ ಶಿಬಿರಗಳಲ್ಲಿ ಭಾಗವಹಿಸಿ, ವೈದ್ಯರ ಸಲಹೆ ಅನುಸರಿಸಿ. ಹತ್ತು. ನೀರಿನ ಕೊರತೆ. ದಿನಕ್ಕೆ ಕನಿಷ್ಠ ಎರಡು ಪಾಯಿಂಟ್ ಐದರಿಂದ ಮೂರು ಲೀಟರ್ ಶುದ್ಧ ನೀರು ಕುಡಿಯಬೇಕು. ನೀರಿನ ಕೊರತೆಯಿಂದ ಮೈಬಿಸು, ಯೂರಿನ್ ಸಮಸ್ಯೆ, ತಲೆನೋವುಗಳು ಉಂಟಾಗುತ್ತವೆ. ದೇಹದ ಶುಚಿತ್ವ ಹಾಗೂ ಶಕ್ತಿಯ ಮುಖ್ಯ ಮೂಲ ನೀರು. ಸಲಹೆ: ಎಲ್ಲ ದಿವಸ ನಿರ್ದಿಷ್ಟ ಸಮಯದಲ್ಲಿ ನೀರು ಕುಡಿಯುವ ಅಭ್ಯಾಸ ಬೆಳೆಸಿಕೊಳ್ಳಿ. ಹೆಚ್ಚಿನ ಜನರಿಗೆ ಆರೋಗ್ಯ ಕಳೆದುಹೋದ ನಂತರವೇ ಅದರ ಬೆಲೆಯ ಅರಿವಾಗುತ್ತದೆ. ಆದರೆ ನಾವು ಈಗಿನಿಂದಲೇ ನಮ್ಮ ಜೀವನಶೈಲಿಯಲ್ಲಿ ಸಣ್ಣ, ಸರಳ ಬದಲಾವಣೆಗಳನ್ನು ತರುವುದರಿಂದ ಜೀವನದ ಗುಣಮಟ್ಟ ಉತ್ತಮವಾಗಬಹುದು. ಈ ವಿಡಿಯೋದಲ್ಲಿ ಚರ್ಚಿಸಿದ ಎಲ್ಲ ಅಂಶಗಳನ್ನು ದಿನಚರಿಯಲ್ಲಿ ಅನುಸರಿಸಿದರೆ ನೀವು ಸಾಯುವವರೆಗೂ ಆರೋಗ್ಯವಾಗಿರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆರೋಗ್ಯವೇ ಸಂಪತ್ತು ಎಂಬ ಮಾತು ಉಲ್ಲೇಖಿಸಬೇಕಾದದ್ದು. ನೀವು ಈ ವಿಷಯವನ್ನು ಸ್ನೇಹಿತರಿಗೂ ಹಂಚಿ, ಕೇವಲ ನಿಮಗೆ ಮಾತ್ರವಲ್ಲ, ಇತರರಿಗೂ ಆರೋಗ್ಯದ ದಾರಿ ತೋರಿಸಿ. ನಿಮಗೆ ಈ ವಿಡಿಯೋ ಉಪಯುಕ್ತವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್.